ಆಮೇಲೆ ಎರಡನೇ ಸರಿ ಸ್ಥಳ ಪರೀಕ್ಷೆ ಮಾಡಿಬಿಟ್ಟು ಅದನ್ನ DCF ಗಳ ವರದಿಯನ್ನ ಬದಿಗಿಟ್ಟು ಮೇಲಧಿಕಾರಿಗಳು ಇಲ್ಲ ಇದು ಕೊಡಬಹುದು ಅಂತಕ್ಕಂಥ ಒಂದು ಹಸಿರು ಇದನ್ನ ತೋರಿಸ್ತಾರೆ, ಹಸಿರು ನಿಶಾನೆಯನ್ನ ಇದು ರೆಕಮೆಂಡ್ ಮಾಡಿ ಕಳಿಸ್ತಾರೆ. ಇದಿಷ್ಟೇ ಅಲ್ಲ, ಈ ಕರ್ಮಕಾಂಡ ಮುಗಿಯೋದೇ ಇಲ್ಲ. 5.5 ವರ್ಷ ಅವ್ರು ಪ್ರೀ ಫಿಸಿಬಿಲಿಟಿ ರಿಪೋರ್ಟ್ ಒಳಗೆ ಹೇಳಿರೋದು ಈ ಪ್ರಾಜೆಕ್ಟ್ ಅವಧಿ 5.5 ವರ್ಷ ಅಂತ ಹೇಳ್ತಾರೆ. 5.5 ವರ್ಷದಲ್ಲಿ ನೋಡಿ, 1-2 ವರ್ಷದಲ್ಲಿ 10,000 ಕೋಟಿ ಆಗಿದ್ದು 5 ವರ್ಷದಲ್ಲಿ 1 ಲಕ್ಷ ಕೋಟಿ ತಲುಪಬಹುದು ಇದು. ಅಂದ್ರೆ ಯಾವುದೇ ಸರ್ಕಾರ ಬಂದ್ರು ಅದೊಂಥರ ಕರಿಯ ಎಮ್ಮೆ ಇದು. ಎತ್ತಿನ ಹೊಳೆ ಯೋಜನೆ ಇದೆಯಲ್ಲ, ಅದೇ ತರ ಇದೊಂದು ಮತ್ತೊಂದು ಯೋಜನೆ ಮಾಡಕ್ ಹೊರಟಿದ್ದಾರೆ ಇದನ್ನ. ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ನಾಗರಿಕ ಸಮಾಜಕ್ಕೆ ಹೊರೆಯಾಗ್ತಕ್ಕಂಥ, ನಾಗರಿಕ ಸಮಾಜದ ಹಣವನ್ನು ವ್ಯರ್ಥ, ತೆರಿಗೆ ಹಣವನ್ನು ವ್ಯರ್ಥ ಮಾಡ್ತಕ್ಕಂಥ, ಕೆಲವೇ ಜನರ ಜೇಬನ್ನ ತುಂಬತಕ್ಕಂಥ ಈ ಯೋಜನೆ ಇದು. ಆಮೇಲೆ ಇದಕ್ಕೆ ಕೇಳಿದ್ರೆ ಅದು ನಾನು ವಿವರವಾಗಿ ಬೇಕಾದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಟೆಕ್ನಿಕಲಿ ಶ್ರೀಪತಿ ಸರ್ ಹೇಳ್ತಾರೆ. ಇದು ಪಕ್ಕದ ತಮಿಳುನಾಡಲ್ಲಿ ಮಾಡಿದ್ದಾರೆ. ಒಂದು ಎಲೆನೂ ಒಂದು ಮರವನ್ನು ನಾಶ ಮಾಡದೆ, ಇದೇ ಏನು ಬೆಳಗಿನ ಪೀಕ್ ಅವರ್ಸು ಸಂಜೆಯ ಪೀಕ್ ಅವರ್ಸಿಗೆ ವಿದ್ಯುತ್ ಬೇಕು ಅಂತ ಅವರು ಪ್ರತಿಪಾದನೆ ಮಾಡೋದು, ಯಾರು KPCL ಅವರು. ಆಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಬಳಕೆ ಜಾಸ್ತಿ ಆಗ್ತಾ ಇರುತ್ತೆ, ಆ ಟೈಮಲ್ಲಿ ನಾವು ಈ ಪಂಪ್ ಸ್ಟೋರೇಜ್ ಮೂಲಕ ನಾವು ಕೊಡ್ತೀವಿ ಅಂತ. ಅದೇ ಕೆಲಸವನ್ನ ಆಸ್ಟ್ರೇಲಿಯಾದಲ್ಲಿ ಮಾಡಿದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಮಾಡಿದ್ದಾರೆ. ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅಂತ. ಈಗ ನಿಮ್ಮ ಮನೆಯಲ್ಲಿ UPS current ಹೋದ ತಕ್ಷಣ ನಿಮ್ಗೆ ಕರೆಂಟ್ ಕೊಡುತ್ತಲ್ಲ ಇಮಿಡಿಯೇಟ್ ಆಗಿ, ಅದೇ ಟೆಕ್ನಾಲಜಿಯನ್ನ, ಮೆಗಾ ಟೆಕ್ನಾಲಜಿಯನ್ನ ಯೂಸ್ ಮಾಡ್ಬೋದು. ಮೊನ್ನೆ ಪಕ್ಕದ ತಮಿಳುನಾಡಲ್ಲಿ ಇದನ್ನ ಮಾಡಿ ಹಾಕಿದ್ದಾರೆ. ಇದನ್ನ ಅಲ್ಲಿ ಒಂದೇ ಒಂದು ಎಲೆಯನ್ನು ನಾಶ ಮಾಡಿಲ್ಲ. ಇಲ್ಲಿ ಯಾಕೆ ಇಷ್ಟು ದೊಡ್ಡ ಮಟ್ಟದ ಕಾರನ್ನ ನಾಶ ಮಾಡಿ ಅದು ಅಂಡರ್ ಗ್ರೌಂಡ್ ಮಾಡಿ ಗುಡ್ಡ ಕುಸಿತಾ ಇರ್ತಕ್ಕಂಥದ್ದು ನಮ್ದು ರಾಷ್ಟ್ರೀಯ ವಿಪತ್ತು ಪ್ರಾಧಿಕಾರ ಅದನ್ನು ಗುರುತ ಮಾಡಿ ತೋರಿಸಿದೆ. ಏನು ಪ್ರಾಜೆಕ್ಟ್ ಏರಿಯಾ ಮಾಡಿದಾರಲ್ಲ ಅದು ಅಲ್ಲಿ ಗುರುತ ಮಾಡಿ ತೋರಿಸಿದ್ದಾರೆ. ಇಲ್ಲಿ ಗುಡ್ಡ ಕುಸಿತದ ಸಂಭವ ಇದೆ, ಸೂಕ್ಷ್ಮ ಪ್ರದೇಶ ಅಂತ ತೋರಿಸಿದ್ದಾರೆ. ಅದೇ ಜಾಗದಲ್ಲಿ ಇವರು ಈ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂಡರ್ ಗ್ರೌಂಡ್ ಮಾಡ್ತೀವಿ ಅಂತ ಹೋಗ್ತಾರೆ. ನಾಳೆ ಗುಡ್ಡ ಕುಸಿದ್ರೆ ಏನು? ಇದು ಯಾವುದಕ್ಕೂ ಪರ್ಯಾಯ ಮಾರ್ಗಗಳಿಲ್ಲ. ಆಮೇಲೆ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಅದನ್ನ ಸಾಗಣೆ ಎಲ್ಲಿಗೆ ಸಾಗಣೆ ಮಾಡೋದು? ಬೆಂಗಳೂರಿಗೆ ಕಳಿಸ್ಬೇಕು, ಅದಕ್ಕೆ ಸಪರೇಟ್ ಲೈನ್ ಬೇಕು. ಅದನ್ನ ಎಲ್ಲೂ ಈ ಪ್ರಾಜೆಕ್ಟ್ ಅಲ್ಲಿ ಹೇಳಿಲ್ಲ, ಕಾಸ್ಟ್ ಅಂಡ್ ಬೆನಿಫಿಟ್ ಅನಾಲಿಸಿಸ್ ಮಾಡಿಲ್ಲ. ಅಂದ್ರೆ ಎಷ್ಟು ತಪ್ಪುಗಳನ್ನು ಮಾಡಿದ್ದಾರೆ ಅಂದ್ರೆ ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ ನಮ್ದು ಒಂದು ಇದು ಕಾಣ್ತಾ ಇದೆ ನಮ್ಗೀಗ. ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ, ತಮ್ಗೆ ಏನ್ ಬೇಕಾ, ತಮ್ಮ ಮೂಗಿನ ಏನ್ ಬೇಕಾ ಅದನ್ನ ಮಾಡ್ಬೋದು ಅಂತ ಇವ್ರು ತಿಳ್ಕೊಂಡ ಕಾಣ್ತದೆ. ಇದೆಲ್ಲ ಖಂಡಿತ ತಪ್ಪು ಇದು. ಈ ವಿಚಾರಗಳನ್ನ ಮುಂದಿಟ್ಕೊಂಡು ಸರ್ಕಾರಕ್ಕೆ ನಾವು ಈಗಾಗಲೇ ಬರದಾಗಿದೆ. ನಾವು ಶರಾವತಿ ನದಿ ತಿರುವು ಯೋಜನೆಯೂ ಕೂಡ ಒಂದು ಮತ್ತೊಂದು ದೊಡ್ಡ ಒಂದು ಹಣ ದೋರ್ತಕ್ಕಂಥ ಯೋಜನೆ ಇದೆ. ನಮ್ಮ ಉದ್ದೇಶ ಇಷ್ಟೇ, ಏನಿಲ್ಲ, ನಮ್ಮ ಶರಾವತಿ ನದಿಯನ್ನು ಅದ್ರ ಪಾಡಿಗೆ ಅದು ಬಿಡಿ. ಯಾಕೆಂದ್ರೆ ಈಗ 60-70 ವರ್ಷದ ಹಿಂದೆ ನಮಗೆ ವಿದ್ಯುತ್ತಿಗಾಗಿ ನಮ್ಗೆ ಅಣೆಕಟ್ಟು ಕಟ್ಟೋ ಅವಶ್ಯಕತೆ ಆಗಿತ್ತು, ಈಗಿಲ್ಲ, ಪರ್ಯಾಯಗಳಿದಾವೆ. ಈಗ ಪರ್ಯಾಯ ಮಾರ್ಗಗಳು, ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ಮಾರ್ಗಗಳಿದಾವೆ. ನಮ್ಮಲ್ಲೆಲ್ಲ ಈ ಮನೆ ಮೇಲೆ ಅದನ್ನ ಸೋಲಾರ್ ಹಾಕೊಂಡು ಆ ಸೋಲಾರ್ ವಿದ್ಯುತ್ ಅನ್ನು ಉಪಯೋಗಿಸುವಂತಾರೆ, ಹೆಚ್ಚಿನದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನ ಡಿಸೆಂಟ್ರಲೈಸ್ ಮಾಡಿ ಈ ತರಹದ ಯೋಜನೆಗಳಿಗೆ ಸರ್ಕಾರ ಪ್ರೋತ್ಸಾಹ ಕೊಟ್ರೆ ಈ ತರ ಪರಿಸರ ನಾಶ ಮಾಡ್ತಕ್ಕಂಥ ಯೋಜನೆಗಳ ಅವಶ್ಯಕತೆಯೇ ಇರೋದಿಲ್ಲ. ಆದ್ರೆ ಸರ್ಕಾರಕ್ಕೆ ಅದು ಬೇಡ ಆಗಿದೆ ಅದು. ಆದ್ರಿಂದ ಇದನ್ನ ಮುನ್ನೆಲೆಗೆ ತಗೊಂಡು ಜಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಏನಾದ್ರೂ ಹೇಗಾದ್ರೂ ಮಾಡಿ ಜಾರಿ ಮಾಡಬೇಕು ಅಂತ ಅವರು ಇದ್ದಾರೆ. ನಮ್ಮದೊಂದು ಗುಂಪು, ನಮ್ಮ ಪರಿಸರ ಆಸಕ್ತರ ಗುಂಪು, ಶರಾವತಿ ಮೇಲೆ ಇರ್ತಕ್ಕಂಥದ್ದು, ನಮ್ಮ ನದಿ ತಾಯಿ ಶರಾವತಿಯನ್ನು ಉಳಿಸ್ಬೇಕು ಅಂತಕ್ಕಂಥ ಕಳಕಳಿ ಇರೋರು ಸಾಗರ ಹೊಸನಗರ ಈ ಭಾಗದಲ್ಲೂ ಉತ್ತರ ಕನ್ನಡದಲ್ಲೂ ಇದ್ದಾರೆ. ಅವರೆಲ್ಲ ಸೇರ್ಬಿಟ್ಟು ಈ ದೊಡ್ಡ ಒಂದು ಹೋರಾಟವನ್ನ ಮತ್ತೆ ಕಟ್ತಾ ಇದೀವಿ. ಇದರ ಭಾಗವಾಗಿ ನಾಡ್ದು 19ನೇ ತಾರೀಕು ಬುಧವಾರ ಬೆಳಿಗ್ಗೆ 10 ಗಂಟೆಗೆ ಗೋಪಿ ಸರ್ಕಲ್ ನಲ್ಲಿ ಒಂದು ಸಭೆಯನ್ನ, ಬಹಿರಂಗ ಸಭೆಯನ್ನ ಮಾಡ್ತೀವಿ. ಅದು ನಮ್ಮ ಮೂಲೆಗದ್ದೆ ಶ್ರೀಗಳು ಬರ್ತಾರೆ, ಶಿವಮೊಗ್ಗದ ಬಸವ ಕೇಂದ್ರದ ಸ್ವಾಮೀಜಿಯವರು ಅದರಲ್ಲಿ ಭಾಗವಹಿಸ್ತಾರೆ, ಆನಂದಪುರದ ಮಹಾ ಗುರುಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಮತ್ತೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಎಲ್ಲಾ ನಾವು ಮಠಾಧೀಶರನ್ನು ಕೂಡ ನಾವು ಈಗಾಗಲೇ ಅವರಿಗೆ ನಾವು ಹೇಳಿದ್ದೀವಿ. ಮತ್ತೆ ಇವತ್ತು ಈ ಕಾರ್ಯಕ್ರಮ ಪ್ರೆಸ್ ಮೀಟ್ ಮುಗಿದ ಮೇಲೆ ಅವ್ರನ್ನೆಲ್ಲ ಕಂಡು ಮಾತಾಡಿ ಅವ್ರನ್ನೆಲ್ಲ ಭಾಗವಹಿಸ್ಲಿಕ್ಕೆ ನಾವು ಹೇಳ್ತೀವಿ. ಇದೇನು ಅಂತಂದ್ರೆ, ಈ ಸರ್ಕಾರ ಗಮನಿಸೋದು ಏನು ಅಂತಂದ್ರೆ, ಇದರಲ್ಲಿ ಜನ ಬರಬೇಕು. ಆದ್ಯತೆ ಜನರ ಸಂಖ್ಯೆ ಬಹಳ ಗಂಭೀರವಾಗಿ ಅಥವಾ ದೊಡ್ಡ ಮಟ್ಟದಲ್ಲಿ ಇದ್ರೆ ಸರ್ಕಾರ ಯೋಚನೆ ಮಾಡುತ್ತೆ, ಬೇಡಪ್ಪ ಇವರು ಶಿವಮೊಗ್ಗ ಸಾವಾಸ ಬೇಡ ನಮ್ಗೆ, ಇಲ್ಲೆಲ್ಲ ಬಹಳ ಜೋರಿದ್ದಾರೆ, ಹೋರಾಟಗಾರರಿದ್ದಾರೆ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.